ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಶತಮಾನೋತ್ಸವ ಹಿನ್ನೆಲೆ ಮೆಹಕರ್ ಮಂಡಲದ ವತಿಯಿಂದ ವಿಜಯದಶಮಿ ಅಂಗವಾಗಿ ಉತ್ಸವ ಪಥಸಂಚಲನ ಶತಮಾನೋತ್ಸವದ ಸುವರ್ಣ ಕ್ಷಣ. ಭಾಲ್ಕಿ ತಾಲೂಕಿನ ಮೆಹಕರ್ ಮಂಡಲವು ಈ ಬಾರಿ ಇತಿಹಾಸವನ್ನು ಸೃಷ್ಟಿಸಿತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಪ್ರಯುಕ್ತ ನಡೆದ ವಿಜಯದಶಮಿ ಉತ್ಸವ ಮತ್ತು ಪಥಸಂಚಲನದಲ್ಲಿ ಸ್ವಯಂ ಸೇವಕರು ತಮ್ಮ ಪೂರ್ಣ ಶಕ್ತಿಯೊಂದಿಗೆ ಹೃದಯದಲ್ಲಿ ದೇಶಭಕ್ತಿ ತುಂಬಿಕೊಂಡು ಪಾಲ್ಗೊಂಡಿದ್ದರು. ಕೈಯಲ್ಲಿ ಕೇಸರಿ ಧ್ವಜ, ಹೃದಯದಲ್ಲಿ ಶ್ರದ್ಧೆ, ತುಟಿಗಳಲ್ಲಿ ಭಾರತ್ ಮಾತಾ ಕಿ ಜಯಘೋಷಣೆ, ಈ ಎಲ್ಲದರಿಂದ ಗ್ರಾಮದ ವಾತಾವರಣವೇ ದೇಶಭಕ್ತಿಯ ರಾಗದಲ್ಲಿ ತೇಲಾಡಿತು. ಮಕ್ಕಳಿಂದ ವೃದ್ಧರ ತನಕ, ಮಹಿಳೆಯರಿಂದ ಯುವಕರ ತನಕ ಎಲ್ಲರೂ ಸ್ವಯಂ ಸೇವಕರ ಪಥಸಂಚಲನವನ್ನು ಕಂಡು ಕಣ್ಣೀರು ತುಂಬಿದ ಹೆಮ್ಮೆ ಅನುಭವಿಸಿದರು. ಮಾತೆಯರು, ಸಜ್ಜನ ವ್ಯಕ್ತಿಗಳು, ಹಿತೈಷಿ ಬಂಧುಗಳು ತಮ್ಮ ಓಣಿಯಲ್ಲಿ ರಂಗೋಲಿ ಹಾಕಿ ಪುಷ್ಪವೃಷ್ಟಿ ಮಾಡಿ ಭವ್ಯವಾಗಿ ಮೆರವಣಿಗೆಯನ್ನ ಸ್ವಾಗತಿಸಿಕೊಂಡರು. ಇನ್ನು ಈ ಪಥಸಂಚಲನವು ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಸಂಘದ ಶತಮಾನಗಳ ಸೇವಾ ಪರಂಪರೆಯ ಪ್ರತಿಬಿಂಬ. ಸ್ವಯಂ ಸೇವಕರ ಶಿಸ್ತಿನ ಹೆಜ್ಜೆಗಳು ಸಮಾಜಕ್ಕೆ ಶಿಸ್ತಿನ ಸಂದೇಶ, ಅವರ ಘೋಷಣೆಗಳು ರಾಷ್ಟ್ರಭಕ್ತಿಯ ಘೋಷವಾಕ್ಯ. ವಿಜಯದಶಮಿಯ ವಿಜಯ ತತ್ವ ಹಾಗೂ ಸಂಘದ ಶತಮಾನೋತ್ಸವದ ಪ್ರೇರಣೆ ಒಟ್ಟಾಗಿ ಜನಮನದಲ್ಲಿ ಅಜರಾಮದ ಅಜರಾಮರ ನೆನಪು ಮೂಡಿಸಿದವು. ಮೆಹಕರ್ ಗ್ರಾಮದಲ್ಲಿ ಎಲ್ಲರಿಗೂ ಒಂದೇ ಭಾವನೆ ಹೊಳೆಯಿತು. ಸಂಘವು ಕೇವಲ ಸಂಘವಲ್ಲ, ಅದು ಸಮಾಜದ ಶಕ್ತಿ, ಸಂಸ್ಕೃತಿಯ ಪ್ರತೀಕ, ರಾಷ್ಟ್ರದ ಆಶಾಕಿರಣ. ಭಾಲ್ಕಿ ತಾಲೂಕಿನ ಮೆಹಕರ್ ಗ್ರಾಮವು ಮಂಗಳವಾರ ದೇಶಭಕ್ತಿಯ ಚೈತನ್ಯದಿಂದ ಕಂಗೊಳಿಸಿತು. ವೇದಿಕೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡು ಪರಮ ಪೂಜ್ಯ ರಾಜೇಶ್ವರ ಶಿವಾಚಾರ್ಯರು ಪ್ರೇರಣಾದಾಯಕವಾಗಿ ಆಶೀರ್ವಚನ ನೀಡುತ್ತಾ ಅವರು ಮಾತನಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಕಳೆದ ನೂರು ವರ್ಷಗಳಿಂದ ಸೇವೆಯ ಮೂಲಕ ರಾಷ್ಟ್ರ ನಿರ್ಮಾಣದ ಹಾದಿಯಲ್ಲಿ ನಿರಂತರವಾಗಿ ಶ್ರಮಿಸುತ್ತಿದೆ. ಪ್ರವಾಹ, ಭೂಕಂಪದಂತಹ ವಿಪತ್ತುಗಳಲ್ಲಿ ಜನರ ಜೀವ ಉಳಿಸಿರುವ ಸಂಘವು ಗಡಿ ಭಾಗದಲ್ಲಿ ಯೋಧರ ಜೊತೆಗೂಡಿ ಸೇವೆ ಸಲ್ಲಿಸಿರುವ ಸಂಘ. ಇವುಗಳೆಲ್ಲ ದೇಶದ ಏಕೈಕ ಶಕ್ತಿ. ಸಂಘವು ದೇಶದ ಯುವಕರಲ್ಲಿ ಶಿಸ್ತು, ದೇಶಭಕ್ತಿ, ಮಾನವೀಯತೆ ತುಂಬುವ ದಿಕ್ಸೂಚಿಯಂತಿದೆ. ಸಂಘದ ಕಾರ್ಯದಿಂದ ಅನೇಕ ಮಹಾನ್ ನಾಯಕರನ್ನ ದೇಶಕ್ಕೆ ನೀಡಿದೆ. ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್, ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿಯಂತಹ ಮುಂತಾದ ಮಹಾನ್ ವ್ಯಕ್ತಿಗಳು ಸಂಘದ ಪಾಠಶಾಲೆಯಿಂದ ಹೊರಬಂದಿದ್ದಾರೆ. ಹಿಂದೂ ಸಮಾಜ ಬಲಿಷ್ಠವಾದಾಗ ಮಾತ್ರ ಬಲಿಷ್ಠ ನಿರ್ಮಾಣ ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರಿಗೂ ರಾಷ್ಟ್ರ ರಕ್ಷಣೆ ಮತ್ತು ಸಮಾಜ ಸೇವೆ ಮಾಡುವ ಜವಾಬ್ದಾರಿ ಇದೆ ಎಂದು ಆಶಯಭರಿತವಾಗಿ ಸ್ವಾಮೀಜಿ ಮಾತನಾಡಿದರು.
ಸತೀಶ್ ಬೋರಾಳೆ ವಕೀಲರು ವಕ್ತಾರರಾಗಿ ಮಾತನಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಕೋಟ್ಯಾಂತರ ಯುವಕರಿಗೆ ಶಿಸ್ತು, ಸೇವಾ ಮನೋಭಾವನೆ ಮತ್ತು ದೇಶಭಕ್ತಿಯನ್ನ ತುಂಬುತ್ತಿದೆ. ನೂರರ ಸಂಭ್ರಮದಲ್ಲಿ ಸಂಘವು ಭಾರತೀಯ ಮೌಲ್ಯಗಳ ಆಧಾರದ ಮೇಲೆ ಬಲಿಷ್ಠ ಭಾರತದ ನಿರ್ಮಾಣದತ್ತ ಸಾಗುತ್ತಿದೆ. ಪ್ರತಿಯೊಬ್ಬ ಯುವಕರು ಸಂಘದ ಶಿಸ್ತು ಮತ್ತು ಆದರ್ಶವನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಮಾಜದಲ್ಲಿ ಸುಧಾರಣೆ ಜೊತೆಗೆ ದೇಶದ ಭವಿಷ್ಯವನ್ನ ಮತ್ತಷ್ಟು ಭದ್ರಗೊಳಿಸಬಹುದು ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ಸತೀಶ್ ಮುದ್ದಾಳೆ, ರೇಖು ನಾಯ್ಕ್, ಮಹೇಶ್ ಶೀಲವಂತ್, ವೆಂಕಟಲಾಳೆ, ಶಿವರಾಜ್ ಗಂದಗೆ, ಸುನೀಲ್ ಕುಲಕರ್ಣಿ, ಗಣೇಶ್ ವಲಾಂಡೆ, ನವನಾಥ್ ಪಾಟೀಲ್, ವಿಜಯಕುಮಾರ್ ನಿಟ್ಟೂರೆ ಸೇರಿದಂತೆ ನಿವೃತ್ತ ಸೈನಿಕರು, ಗ್ರಾಮದ ಮಾತೆಯರು, ಹಿತೈಷಿ ಬಂಧುಗಳು, ಯುವಕರು ಮತ್ತು ಅನೇಕ ದೇಶಭಕ್ತ ಸ್ವಯಂ ಸೇವಕರು ಭಾಗವಹಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.